ಎಲ್ಲರಿಗೂ ನಮಸ್ಕಾರ. ನನ್ನ ಸ್ನೇಹಿತರು ಲಕ್ಷ್ಮಣನ ಕುರಿತಾಗಿ ಹಲವಾರು ಉತ್ತಮ ವಿಚಾರಗಳನ್ನು ಹೇಳಿದ್ದಾರೆ. ಅದರ ಮುಂದುವರಿಕೆಯಾಗಿ ಈಗ ನಾನು ನನ್ನ ವಿಚಾರಗಳನ್ನು ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳುತ್ತೇನೆ. Lakshmana ರಾಮ ಭರತರ ವ್ಯಕ್ತಿತ್ವಗಳ ಚರ್ಚೆಯ ಮಧ್ಯೆ ಹೆಚ್ಚು ಕಡಿಮೆ ಕಳೆದೇ ಹೋದ, ಮರೆತೇ ಹೋದ ಅದ್ಭುತ, ಅನೂಹ್ಯ ಮತ್ತು ಮೇಲು ವ್ಯಕ್ತಿತ್ವ ಲಕ್ಷ್ಮಣನದು. Lakshmana ಆತ ಖಡ್ಗದಂತೆ ಹರಿತ, ಬಾಣದಂತೆ ನೇರ. ಆದರೆ ಅಣ್ಣ ರಾಮನ ಮುಂದೆ ಮಾತ್ರ ಆತ ಬೆಲ್ಲಿನಂತೆ ಬಾಗುತ್ತಾನೆ. ನನ್ನ ಸ್ನೇಹಿತರೆಲ್ಲ ಹೇಳಿದಂತೆ ಲಕ್ಷ್ಮಣನಿಗೆ ಅಸಾಧ್ಯ ಕೋಪ, ಆತ ಶೀಘ್ರ ಕೋಪಿ. ಆದರೆ ಲಕ್ಷ್ಮಣನ ಈ ಭೀಕರ ಕೋಪದ ಶಮನಕ್ಕೆ ಬೇಕಾಗಿರುವುದು ಅಣ್ಣ ರಾಮನ ಒಂದೇ ಒಂದು ಮಾತು ಅಲ್ಲ, ಒಂದು ಕಣ್ಸನ್ನೆಯಷ್ಟೇ ಸಾಕು. ರಾಮ, ಸೀತೆ, ಲಕ್ಷ್ಮಣರು ವನವಾಸಕ್ಕೆ ಹೋಗಬೇಕಾದ ಪರಿಸ್ಥಿತಿ ಬಂದಾಗ ಲಕ್ಷ್ಮಣನಿಗೆ ಕೋಪ ತಾರಕಕ್ಕೇರಿತ್ತು. ಅಣ್ಣ ರಾಮನ ಜನ್ಮಸಿದ್ಧ ಅಧಿಕಾರವಾದ ಪಟ್ಟವನ್ನು ಯಾರೇ ಕಸಿದುಕೊಳ್ಳಲು ಬಂದರೂ ಅವರನ್ನು ಮುಗಿಸಿ ಹಾಕುತ್ತೇನೆ, ಅದು ಕೈಕೇಯಿಯಾಗಲಿ ಅಥವಾ ಸ್ವಂತ ತಂದೆಯಾದ ದಶರಥನೇ ಆಗಲಿ, ಯಾರನ್ನೂ ಬಿಡುವುದಿಲ್ಲ ಎಂದು ಹೊರಟಿದ್ದ Lakshmana. ಆದರೆ ಲಕ್ಷ್ಮಣನ ಈ ಭೀಕರ ಕೋಪದ ಶಮನಕ್ಕೆ ಬೇಕಾಗಿದ್ದು ರಾಮನ ಒಂದೇ ಒಂದು ಮಾತು. ಲಕ್ಷ್ಮಣನ ಕೋಪಾಶ್ವಕ್ಕೆ ರಾಮನೇ ಲಗಾಮು. ಶ್ರೀರಾಮನ ಸೇವೆಗೆಂದು Lakshmana ಏನನ್ನಾದರೂ ಮಾಡಬಲ್ಲ, ಯಾವ ಹಂತಕ್ಕಾದರೂ ಹೋಗಬಲ್ಲ. ಹದಿನಾಲ್ಕು ವರ್ಷ ಸತತವಾಗಿ ನಿದ್ರೆ, ಊಟ ಯಾವುದರ ಪರಿ ಯಾವುದರ ಪರಿವೆಯೂ ಇಲ್ಲದೆ ಹಗಲು ಸೇವೆ ಮಾಡುತ್ತಿದ್ದ, ರಾತ್ರಿ ಕಾವಲು ಕಾಯುತ್ತಿದ್ದ. ಹೀಗೆ ಸತತವಾಗಿ ನಿರಂತರವಾಗಿ ಶ್ರೀರಾಮ ಸೇವೆ ಮಾಡಿದ Lakshmana ನಿಜಕ್ಕೂ ಜಿತೇಂದ್ರಿಯ. ಜಿತೇಂದ್ರಿಯ ಎಂದೆ ಜಿತೇಂದ್ರಿಯ ಎಂದರೇನು? ಇಂದ್ರಿಯಗಳನ್ನು ಗೆದ್ದವನು ಜಿತೇಂದ್ರಿಯ. ನಾವೆಲ್ಲರೂ ಇಂದ್ರಿಯ ಜಿತರು. ಇಂದ್ರಿಯಗಳೇ ನಮ್ಮ ವರ್ತನೆಯನ್ನು ನಿಯಂತ್ರಿಸುತ್ತವೆ. ಆದರೆ Lakshmana ಹಾಗಲ್ಲ. ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು ಇವೆಲ್ಲವನ್ನು ತನ್ನ ವಶದಲ್ಲಿಟ್ಟುಕೊಂಡಿದ್ದ ಜಿತೇಂದ್ರಿಯ Lakshmana.
ರಾಮ ಮಾರೀಚನನ್ನು ಕೊಂದಾಗ ಆತ ಹಾ ಸೀತೆ ಹಾ Lakshmana ಎಂದು ಕಿರುಚಿಕೊಂಡು ಸತ್ತ. ಆಗ ಗಾಬರಿಗೊಂಡ ಸೀತೆ ಲಕ್ಷ್ಮಣನತ್ತ ಹೋಗಿ ನೋಡಿಕೊಂಡು ಬಾ ಎಂದು ಹೇಳುತ್ತಾಳೆ. Lakshmana, ಅಣ್ಣ ರಾಮನಿಗೆ ಸರಿಸಮನಾದ ಯೋಧ ಇಡೀ ವಿಶ್ವದಲ್ಲೇ ಯಾರೂ ಇಲ್ಲ, ಆತನಿಗೆ ರಕ್ಷಣೆಯ ಅವಶ್ಯಕತೆಯೇ ಇಲ್ಲ ಅವಶ್ಯಕತೆಯೇ ಇಲ್ಲ ಎಂದು ಹೇಳುತ್ತಾನೆ. ಸೀತೆಗೇನೋ ಗಾಬರಿ. ಆಕೆ ಗಾಬರಿಯಲ್ಲಿ, ಆತಂಕದಲ್ಲಿ, ಕೋಪದಲ್ಲಿ ಲಕ್ಷ್ಮಣನ ಮೇಲೆ ಆಡಬಾರದ ಮಾತುಗಳನ್ನೆಲ್ಲ ಆಡುತ್ತಾಳೆ. ಆದರೂ ಲಕ್ಷ್ಮಣನಿಗೆ ಅಸಾಧ್ಯ ಕೋಪ. ಆದರೂ ಯಾವ ಕೋಪವನ್ನು Lakshmana ಸೀತೆಯ ಮೇಲೆ ತೋರಿಸದೆ ಆಕೆಗೆ ಬೇಕಾದ ಸುರಕ್ಷತೆಯನ್ನು ಹಾಕಿ ರಾಮನನ್ನು ಹುಡುಕಿಕೊಂಡು ಹೊರಡುತ್ತಾನೆ. ಹೀಗೆ ಸ್ವಭಾವಜನ್ಯ ಕೋಪವನ್ನು ನಿಯಂತ್ರಿಸಿಕೊಂಡ ಗೆದ್ದ ಜಿತೇಂದ್ರಿಯ Lakshmana. ಯುದ್ಧದಲ್ಲಿ ಮೇಘನಾದನ ಸರ್ಪಾಸ್ತ್ರದಿಂದ Lakshmana ಮಾರಣಾಂತಿಕವಾಗಿ ಗಾಯಗೊಂಡಿರುತ್ತಾನೆ. ಆದರೆ ಸಂಜೀವಿನಿ ಮೂಲಿಕೆಯ ಚಮತ್ಕಾರದಿಂದ ಕೆಲವೇ ಗಂಟೆಗಳಲ್ಲಿ ಚೇತರಿಸಿಕೊಂಡು ಅದೇ ಮೇಘನಾದ ಅಡಗಿದ್ದ ನಿಕುಂಬಿಳೆ ಗುಹೆಗೆ ಹೋಗಿ ಅಲ್ಲೇ ಆತನನ್ನು ಬೇಟೆಯಾಡಿದ ಬೇಟೆಯಾಡಿದ ಪರಾಕ್ರಮಿ Lakshmana. ಆದರೆ ಇಂಥ ಬಲಶಾಲಿ, ಇಂಥ ಯೋಧನಾದ Lakshmana ಅಣ್ಣ ರಾಮನ ಅನುಜ್ಞೆಯಿಲ್ಲದೆ ಯಾವುದನ್ನೂ ತೋರಗೋಡ ಅಂದ ಅಂಥ ಸಾತ್ವಿಕ Lakshmana. ಇದು ಜಿತೇಂದ್ರಿಯತ್ವದ ಗುಣವಲ್ಲವೇ? ಮುಂದೆ ಯುದ್ಧ ಮುಗಿದಾದ ಮೇಲೆ ರಾಮ ಸೀತೆಯನ್ನು ರಾಮನ ಬಳಿ ಕರೆತಂದಾಗ ಆ ರಾಮ ಸೀತೆಯನ್ನು ಸ್ವೀಕರಿಸಲು ನಿರಾಕರಿಸುತ್ತಾನೆ. ಆಗ ಸೀತೆ ತೀವ್ರವಾಗಿ ನೊಂದ ಸೀತೆ ಲಕ್ಷ್ಮಣನಿಗೆ ಚಿತೆಯನ್ನು ಸಿದ್ಧಪಡಿಸಲು ಹೇಳುತ್ತಾಳೆ. ಲಕ್ಷ್ಮಣನ ಜಾಗದಲ್ಲಿ ಬೇರೆ ಯಾರಿದ್ದರೂ ಅದನ್ನು ಸೇಡಿನ ಭಾವನೆಯಿಂದ ಮತ್ತು ದ್ವೇಷದ ಭಾವನೆಯಿಂದ ಮಾಡುತ್ತಿದ್ದರು. ಯಾಕೆಂದರೆ ಅಂದು ಸೀತೆ ಲಕ್ಷ್ಮಣನ ಮೇಲೆ ಕೋಪದಿಂದ ಕೋಪದಿಂದ ಮಾತಾಡದಿದ್ದರೆ, Lakshmana ರಾಮನನ್ನು ಹುಡುಕಿಕೊಂಡು ಹೋಗದಿದ್ದರೆ ಸೀತೆಯ ಅಪಹರಣವೂ ಆಗುತ್ತಿರಲಿಲ್ಲ, ಈ ಯುದ್ಧ, ಈ ಜೀವಹಾನಿ ಯಾವುದೂ ನಡೆಯುತ್ತಿರಲಿಲ್ಲ. ರಾಮ, ಸೀತೆ, ಲಕ್ಷ್ಮಣರು ಹದಿನಾಲ್ಕು ವರ್ಷ ವನವಾಸ ಕಳೆದು ಸುಖವಾಗಿ ಅಯೋಧ್ಯೆಗೆ ಹಿಂದಿರುಗುತ್ತಿದ್ದರು. ಆದರೆ Lakshmana ಬೇರೆಯವರಂತಲ್ಲ. ತಾನು ನಂಜು ಉಂಡಿದ್ದರೂ ಅದರ ಕಹಿಯನ್ನು ಉಳಿಸಿಕೊಳ್ಳದ ಮತ್ತೆ ಬೇರೆಯವರ ಮೇಲೂ ತೋರಿಸದ ಇನ್ನೊಬ್ಬ ನಂಜುಂಡ Lakshmana. ಮುಂದೆ ಸೀತೆಯನ್ನು ಸೀತೆ ಗರ್ಭಿಣಿಯಾಗಿದ್ದರೂ ಆಕೆಯನ್ನು ವನವಾಸಕ್ಕೆ ಕರೆದುಕೊಂಡು ಹೋಗುವ ಪರಿಸ್ಥಿತಿ ಬಂದಾಗ ಕಣ್ಣೀರಿಟ್ಟಾದರೂ ಅಣ್ಣ ರಾಮನ ಆಜ್ಞೆಯನ್ನು ಪಾಲಿಸಿದ ಲಕ್ಷ್ಮಣನಲ್ಲಿ ಒಂದಷ್ಟೂ ಸೇಡಿನ ಭಾವನೆ ಅಥವಾ ದ್ವೇಷದ ಭಾವನೆ ಇರಲಿಲ್ಲ.
ರಾಮಾಯಣದ ಅಂತ್ಯದಲ್ಲಿ ಕಾಲಪುರುಷ ರಾಮನನ್ನು ಭೇಟಿಯಾಗಲು ಬರುತ್ತಾನೆ. ಆ ಕಾಲಪುರುಷ ರಾಮನಲ್ಲಿ ಷರತ್ತು ಹಾಕುತ್ತಾನೆ, ನಮ್ಮ ಚರ್ಚೆ ಅತ್ಯಂತ ಗೌಪ್ಯವಾಗಿರಬೇಕು, ಈ ಚರ್ಚೆಯನ್ನು ಚರ್ಚೆಯಲ್ಲಿ ಮಧ್ಯಪ್ರವೇಶಿಸಿದವರಿಗೆ ಮರಣದಂಡನೆ ವಿಧಿಸಬೇಕು ಎಂದು ಷರತ್ತು ಹಾಕುತ್ತಾನೆ. ರಾಮ ಒಪ್ಪಿಕೊಂಡು ಲಕ್ಷ್ಮಣನನ್ನು ಕಾವಲು ಕಾಯುವುದಕ್ಕೆ ನಿಲ್ಲಿಸುತ್ತಾನೆ. ಆದರೆ ಅದೇ ಸಮಯಕ್ಕೆ ಅಲ್ಲಿಗೆ ಇನ್ನೊಬ್ಬ ಶೀಘ್ರ ಗೋಪಿ ದುರ್ವಾಸ ಮುನಿಗಳು ಬರುತ್ತಾರೆ. ಅವರು ನನಗೆ ತುರ್ತಾಗಿ ರಾಮನನ್ನು ನೋಡಬೇಕು, ಹೋಗಿ ಹೇಳಿಬಿಟ್ಟು ಬಾ ಅಂತ ಹೇಳುತ್ತಾರೆ. Lakshmana ಮಹಾರಾಜರು ವ್ಯಸ್ತರಾಗಿದ್ದಾರೆ ಎಂದು ಹೇಳಿ ಪರಿಸ್ಥಿತಿಯನ್ನು ಅರ್ಥೈಸಲು ದುರ್ವಾಸನೆ ದುರ್ವಾಸರಿಗೆ ಅರ್ಥೈಸಲು ಪ್ರಯತ್ನಿಸುತ್ತಾನೆ. ದುರ್ವಾಸರಿಗೂ ಅಸಾಧ್ಯ ಕೋಪ. ಅವರಿಗೆ ಅವರು, ನೀನು ಈಗ ಹೋಗಿ ಹೇಳಿ ಬರದಿದ್ದರೆ ನನ್ನ ಶಾಪದ ಶಕ್ತಿಯಿಂದ ಇಡೀ ಅಯೋಧ್ಯೆಯನ್ನೇ ನಾನು ಧ್ವಂಸ ಮಾಡುತ್ತೇನೆ, ಸುಟ್ಟು ಬಿಡುತ್ತೇನೆ ಎಂದು ಬೆದರಿಕೆ ಹಾಕುತ್ತಾರೆ. ಈಗ ಲಕ್ಷ್ಮಣನ ಬಳಿ ಬೇರೆ ಯಾವ ವಿಕಲ್ಪವೂ ಇರಲಿಲ್ಲ. ಆತ ರಾಮನ ಬಳಿ ಹೋಗಿ ಹೋಗದಿದ್ದರೆ ಇಡೀ ಅಯೋಧ್ಯೆಯೇ ನಾಶವಾಗಿ ಹೋಗಿರುವುದು. ಅದಕ್ಕೆ Lakshmana ಒಳಗೆ ಹೋಗಿ ರಾಮನಲ್ಲಿಗೆ ಸುದ್ದಿಯನ್ನು ಮುಟ್ಟಿಸುತ್ತಾನೆ. ಹೀಗೆ ತನ್ನ ಸ್ವಂತ ಜೀವನದ ವ್ಯಾಮೋಹವನ್ನು ದೇಶಕ್ಕಾಗಿ, ದೇಶದ ಹಿತಕ್ಕಾಗಿ ಬಲಿ ಕೊಟ್ಟ ಜಿತೇಂದ್ರಿಯ Lakshmana. ರಾಮ ಸೇವಕ ಎಂದು ಪ್ರಸಿದ್ಧನಾದವನು ಹನುಮಂತ. ನಾವು ಹನುಮಂತನ ಬಗ್ಗೆ ಯೋಚಿಸಿದಾಗ ಮೊದಲು ಬರುವುದೇ ರಾಮಸೇವಕ ಎಂದು. ಆದರೆ ಈ ಹನುಮಂತನೂ ಒಂದು ಬಾರಿ ರಾಮನ ಆಜ್ಞೆಯನ್ನು ಮೀರಿದ್ದ. ಯಾವಾಗ ಎಂದರೆ, ರಾಮ ಸೀತೆ ಲಕ್ಷ್ಮಣರು ಯುದ್ಧವನ್ನು ಮುಗಿಸಿಕೊಂಡು ಅಯೋಧ್ಯೆಗೆ ಹಿಂದಿರುಗುವ ಸಮಯದಲ್ಲಿ ರಾಮ ಹನುಮಂತನ ಹನುಮಂತನಿಗೆ ಅಯೋಧ್ಯೆ ಅಯೋಧ್ಯೆಗೆ ಹೋಗಿ ಬಾ ಎನ್ನುತ್ತಾರೆ ಎನ್ನು ಎನ್ನುತ್ತಾನೆ. ಯಾಕೆಂದರೆ ಅಯೋಧ್ಯೆಯಲ್ಲಿ ರಾಮ ಹಿಂದಿರುಗುವುದರ ಮೇಲೆ ಭರತನ ಇಂಗಿತ ಏನು, ಆತನಿಗೆ ಸಂತೋಷವಿದೆ ಎಂದು ತಿಳಿದುಕೊಳ್ಳಬೇಕಾಗಿತ್ತು. ಅಯೋಧ್ಯೆಗೆ ಹೋದ ಹನುಮಂತನಿಗೆ ಕಂಡಿದ್ದೇನು, ಅಲ್ಲಿ ರಾಮನ ಪುನರಾಗಮನಕ್ಕೆಂದು ಭರತ ಇಡೀ ಅಯೋಧ್ಯೆಯನ್ನೇ ಸಿಂಗರಿಸಿದ್ದ. ರಾಮನ ಪುನರಾಗಮನಕ್ಕೆ ಅಯೋಧ್ಯೆಯ ಜನರೆಲ್ಲ ಕಾತರದಿಂದ ಕಾಯುತ್ತಿದ್ದರು. ಅಷ್ಟೇ ಅಲ್ಲ, ಅಂದು ರಾಮ ಹಿಂದಿರುಗ ಹಿಂದಿರು ಪುನರಾಗಮನ ವಾಪಸ್ ಬರದಿದ್ದರೆ ಅವತ್ತೇ ಅಗ್ನಿಗೆ ಹಾರಿ ಪ್ರಾಣ ಬಿಡುವುದಾಗಿ ಭರತ ಚಿತೆಯನ್ನು ಸಿದ್ಧಪಡಿಸುತ್ತಿದ್ದ. ಇದನ್ನು ಇಂತಹ ಸಹೋದರ ಪ್ರೇಮವನ್ನು ನೋಡಿದ ಹನುಮಂತನಿಗೆ ಹಿಂದಿರುಗಲೇ ಆಗಲಿಲ್ಲ. ಆತ ಅಯೋಧ್ಯೆಯಲ್ಲೇ ಉಳಿದು ಬಿಟ್ಟ. ಆದರೆ Lakshmana ಯಾವತ್ತೂ ಹೀಗೆ ಮಾಡಿಲ್ಲ. ತನ್ನ ಇಡೀ ಜೀವಮಾನದಲ್ಲಿ ಒಂದು ಬಾರಿಯೂ ಆತ ರಾಮನ ಆಜ್ಞೆಯನ್ನು ಮೀರಿಯೂ ಇಲ್ಲ, ಉಲ್ಲಂಘಿಸಿಯೂ ಇಲ್ಲ.
ಅದಕ್ಕೆ Lakshmana ಹನುಮಂತನಿಗಿಂತನೂ ಒಂದು ತೂಕ ಹೆಚ್ಚು ಎಂದು ಹೇಳಬಹುದು. ಹಾಗೆ ಹೇಳುತ್ತಿದ್ದರೆ Lakshmana ರಾಮನಿಗಿಂತನೂ ಒಂದು ತೂಕ ಹೆಚ್ಚು. ಹೇಗೆ ಕೇಳುವಿರಾ? ವನವಾಸಕ್ಕೆ ಹೋಗುವ ಸಂದರ್ಭದಲ್ಲಿ ರಾಮ ಎಷ್ಟು ಪ್ರಯತ್ನ ಪಟ್ಟರೂ ತನ್ನ ಹೆಂಡತಿಗೆ ಬರಬೇಡ ಎಂದು ಒಪ್ಪಿಸಲು ಆಗಲೇ ಇಲ್ಲ. ಆದರೆ Lakshmana ಇದನ್ನು ಮಾಡಿಬಿಟ್ಟ. ಊರ್ಮಿಳೆಗೆ ಬರಬೇಡ ಎಂದು ಯಶಸ್ವಿಯಾಗಿ ಒಪ್ಪಿಸಿಬಿಟ್ಟ. ಸೋದರರಲ್ಲಿ ತೃತೀಯನಾದರೂ ಈ ವಿಚಾರದಲ್ಲೊಂದು Lakshmana ಅದ್ವಿತೀಯ. ನಮಸ್ಕಾರ.